ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನರಸಿಂಹೋಖಿಲ ಜ್ಞಾನಮತಧ್ವಾಂತ ದಿವಾಕರಃ ಜಯತ್ಯಮಿತಜ್ಞಾನ ಸುಖಶಕ್ತಿಪಯೋನಿಧಿಃ ಅಬ್ರಹಂ ಭಂಗರಹಿತಂ ಅಜಡಂ ಮೆಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಭಂ. ಅರ್ತಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೋಗಾಕರಾಹನಂ ವಾದಿರಾಜ ಗುರುನ್ ವಂದೇ ಹಯಗ್ರೀವದಾಶ್ರಯಾನ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮ್ಮ ಆರ್ ಟಿ ನಗರ ಮಠ ಪ್ರಾರಂಭವಾಗಿ ಸುಮಾರು 23 ವರ್ಷದಿಂದ ನಡೀತಾ ಇದೆ. ನಮ್ಮ ಮಠದಲ್ಲಿ ಇದೇ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಲ್ಲ ಥರದ ಆರಾಧನೆಗಳು, ರಾಯರ ಆರಾಧನೆ, ಮಧ್ವನವಮಿ, ರಾಯರ ಆರಾಧನೆ, ಮಧ್ವನವಮಿ ಅಂತೂ ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಈ ಎಲ್ಲ ಗುರುಗಳ ಆರಾಧನೆಗಳನ್ನು ವಿಶೇಷವಾಗಿ ನಡೆಸ್ತೀವಿ. ನಮ್ಮ ಅರ್ಚಕರಾದಂಥ ಕೃಷ್ಣಾಚಾರ್ಯರು ಬಂದ ಮೇಲಿಂದ ತುಂಬ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗಾಗಿ ಪ್ರಚಾರ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಅದನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಎಲ್ಲ ಭಗವದ್ಭಕ್ತರಲ್ಲೂ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಎಲ್ಲರೂ ಇದೇ ಥರ ಸಹಕಾರ ಕೊಡ್ತು ಅಂದರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಕಾರ್ಯಕ್ರಮಗಳನ್ನೆಲ್ಲ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಅಂತ. ಮಠ ಪ್ರಾರಂಭವಾಗಿ 23 ವರ್ಷದಿಂದ ಸುಮಾರು ನಡೆದಿದೆ. ಅವರು ಇಲ್ಲಿ ಕುಮಾರ್ ಮತ್ತು ಅವರ ಸಹೋದರ ಆಗಿರುವಂಥವ್ರು ಜಾಗ ಕೊಟ್ಟು ನಮಗೆಲ್ಲನೂ ಆರ್ ಟಿ ನಗರದಲ್ಲಿ ಮಠ ಸ್ಥಾಪನೆ ಮಾಡಿ ನಮ್ಮ ಶ್ರೀಪಾದರಾಜ ಮಠದ ವಿಜ್ಞಾನೇಂದ್ರ ನಿಧಿ ಶ್ರೀಪಾದಂಗಳವರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಟ್ಟಿದ್ದಾರೆ. ಅವತ್ತಿಂದ ಇವತ್ತಿನವರೆಗೂ ಯಶಸ್ವಿಯಾಗಿ ಮಠ ನಡ್ಕೊಡೋದಕ್ಕೆ ಕುಮಾರ್ ಸಹೋದರರು, ಅವರ ಸಂಬಂಧಿಗಳು, ಎಲ್ಲ ಸಂಬಂಧ ವರ್ಗದವ್ರದ್ದು ಎಲ್ಲರದನ್ನು ಸಹಕಾರ ಇರೋದ್ರಿಂದ ನಾವೆಲ್ಲನೂ ಇಷ್ಟು ಮಟ್ಟಿಗೆ ನಡೆಸಿ ರಾಯರ ಸೇವೆ ಮಾಡೋದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ನಮ್ಮ ಇದರಿಂದ ಮಂಡಳಿ ಪರವಾಗಿ ಮತ್ತು ರಾಯರ ವಾದಿರಾಜರ ಎಲ್ಲರ ಅನುಗ್ರಹ ಆಗಲಿ ಅಂದ್ಬಿಟ್ಟು ಅಂತ ಪ್ರಾರ್ಥನೆ ಮಾಡ್ತಾಯಿದ್ದೀವಿ. ಶ್ರೀಕೃಷ್ಣಾರ್ಪಣಮಸ್ತು.